ಹಾಯ್, ನಮಸ್ತೆ ಕರ್ನಾಟಕ. ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವನ ಮೂರನೇ ಕಣ್ಣಿನ ಹಿಂದೆ ಇರುವ ರಹಸ್ಯವನ್ನು ತಿಳಿಸಿಕೊಡುತ್ತೇನೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಬನ್ನಿ, ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಮನುಷ್ಯನಿಗೆ ಎರಡು ಕಣ್ಣುಗಳಿಂದ ಮಾತ್ರ ಜಗತ್ತನ್ನು ಕಾಣುವ ಶಕ್ತಿ ಇದೆ. ಆದರೆ ಶಿವನಿಗೆ ಒಂದು ತೃತೀಯ ನೇತ್ರ ಅಥವಾ ಮೂರನೇ ಕಣ್ಣು ಇದೆ. ಇದು ಸಾಮಾನ್ಯ ದೃಷ್ಟಿಯಲ್ಲ, ಇದೊಂದು ದಿವ್ಯ ಕಣ್ಣು. ಶಿವನ ಮೂರು ಕಣ್ಣುಗಳ ಅರ್ಥ ನಿಮಗೆ ಗೊತ್ತಾ? ಮೊದಲನೇ ಕಣ್ಣು ಜ್ಞಾನ ಕೊಡುತ್ತದೆ, ಎರಡನೇ ಕಣ್ಣು ಅಜ್ಞಾನವನ್ನು ದಹಿಸುತ್ತದೆ, ಮೂರನೇ ಕಣ್ಣು ಕಾಮ, ಕ್ರೋಧ, ಮೋಹ ಮುಂತಾದ ದುಷ್ಟಶಕ್ತಿಗಳನ್ನು ನಾಶ ಮಾಡುತ್ತದೆ. ಪಾರ್ವತಿಯನ್ನು ಶಿವನಿಗೆ ಪ್ರೀತಿಪಾತ್ರಳಾಗಿ ಮಾಡಲು ದೇವತೆಗಳು ಕಾಮದೇವನನ್ನು ಕಳುಹಿಸುತ್ತಾರೆ. ಕಾಮದೇವನು ತನ್ನ ಪುಷ್ಪಬಾಣದಿಂದ ಶಿವನಲ್ಲಿ ಕಾಮಾಭಿವೃದ್ಧಿ ಉಂಟು ಮಾಡಲು ಯತ್ನಿಸುತ್ತಾನೆ. ಆ ಕ್ಷಣದಲ್ಲಿ ಶಿವನು ಕೋಪದಿಂದ ಮೂರನೇ ಕಣ್ಣು ತೆರೆದು ಕಾಮದೇವನನ್ನು ಕ್ಷಣದಲ್ಲಿ ಭಸ್ಮ ಮಾಡುತ್ತಾನೆ. ಈ ಕಣ್ಣು ಇಂದ್ರಿಯಗಳ ಆಕರ್ಷಣೆಯನ್ನು ದಹಿಸುವ ಶಕ್ತಿ ಹೊಂದಿದೆ. ಇದು ತುರೀಯ ಸ್ಥಿತಿ ಅಥವಾ ಧ್ಯಾನದ ಪರಮಶಕ್ತಿಯ ಪ್ರತೀಕವಾಗಿದೆ. ಅಂತರದ ದೃಷ್ಟಿ. ಮೂರನೇ ಕಣ್ಣು ಅಂದರೆ ನಾವು ನಮ್ಮೊಳಗಿನ ಸತ್ಯವನ್ನು ನೋಡೋ ಶಕ್ತಿಯಾಗಿದೆ. ಜ್ಞಾನ ಕಣ್ಣು, ಇದು ಸಕಲ ವಿದ್ಯೆಗಳನ್ನು ಧ್ವಂಸ ಮಾಡಿ ಪರಮಾತ್ಮ ತತ್ವವನ್ನು ವಿವರಿಸುತ್ತದೆ. ಕೋಪದ ಸಂಕೇತವಲ್ಲ, ಇದು ದಿವ್ಯ ಕೋಪ, ಅಜ್ಞಾನ ಮತ್ತು ಅಧರ್ಮವನ್ನು ಕೊನೆಗೊಳಿಸುವ ಶಕ್ತಿಯಾಗಿದೆ. ಶಿವನು ಮೂರನೇ ಕಣ್ಣು ತೆರೆಯುವ ಮುನ್ನ ಸಾಮಾನ್ಯ ಶಾಂತ ಧ್ಯಾನದಲ್ಲಿರುತ್ತದೆ. ಆದರೆ ತೆರೆದ ಕ್ಷಣದಲ್ಲಿ ಬ್ರಹ್ಮಾಂಡವು ಬೆಂಕಿಯಾಗಬಹುದು. ಇದೊಂದು ವಿನಾಶ ಶಕ್ತಿ, ಆದರೆ ಅದು ಸೃಷ್ಟಿಗೆ ಮುಂಚಿನ ಶುದ್ಧೀಕರಣವಾಗಿದೆ. ಶಿವನ ಮೂರನೇ ಕಣ್ಣು ಎಂದರೆ ಕೋಪವಲ್ಲ, ಅದು ದೇವತೆಗೂ ಅರ್ಥವಾಗದ ದೊಡ್ಡ ಮಟ್ಟದ ದಿವ್ಯ ಜ್ಞಾನ ಮತ್ತು ಆತ್ಮಶಕ್ತಿಯ ರೂಪ. ನಾವು ನಮ್ಮ ಜೀವನದಲ್ಲಿ ಬಾಹ್ಯ ದೃಷ್ಟಿಯಿಂದ ಅಲ್ಲ, ಆಂತರಿಕ ದೃಷ್ಟಿಯಿಂದ ಬದುಕಬೇಕು. ಮೂರನೇ ಕಣ್ಣು ಎಂದರೆ ನಿಜವೂ ಅಲ್ಲದ ಜಗತ್ತನ್ನು ಪಕ್ಕದಲ್ಲಿಟ್ಟು ಆಧ್ಯಾತ್ಮಿಕ ಸತ್ಯವನ್ನು ಕಾಣುವುದು.
ಯೋಗ ಮತ್ತು ತಂತ್ರಶಾಸ್ತ್ರದಲ್ಲಿ ಈ ತೃತೀಯ ನೇತ್ರವನ್ನು ಆಜ್ಞಾಚಕ್ರ ಎಂದು ಕರೆಯಲಾಗುತ್ತದೆ. ಈ ಮೂರು ಕಣ್ಣು ಮೂರು ಅರ್ಥಗಳನ್ನು ಕೊಡುತ್ತದೆ. ಮೊದಲನೇ ಕಣ್ಣು ಭ್ರೂಮಧ್ಯದಲ್ಲಿ ಇದ್ದ ಚಕ್ರ. ಎರಡನೇ ಕಣ್ಣು ಧ್ಯಾನ ಮತ್ತು ತಪಸ್ಸಿನ ಕೇಂದ್ರ. ಮೂರನೇ ಕಣ್ಣು ಚಕ್ರ ಮತ್ತು ಬುದ್ಧಿಯ ತಪಸ್ವಿ ದ್ವಾರ. ಶಿವನ ಮೂರನೇ ಕಣ್ಣು ತೆರೆದಾಗ ಬ್ರಹ್ಮದೇವನೇ ಭಯಗೊಂಡರು. ದೇವತೆಗಳು ಎಲ್ಲರೂ ಬೆದರಿದರು. ಏಕೆಂದರೆ ಈ ಕಣ್ಣು ತೆರೆದುಕೊಳ್ಳುತ್ತಾ ಇದ್ದರೆ ಬ್ರಹ್ಮಾಂಡವೇ ಭಸ್ಮವಾಗುತ್ತಿತ್ತು. ಶಿವನ ಮೂರನೇ ಕಣ್ಣು ಸಾಮಾನ್ಯ ಕಣ್ಣುಗಳಂತೆ ಕಾಣುವುದಿಲ್ಲ. ಇದು ಪ್ರಳಯದ ಕಣ್ಣು ಎಂದು ಹೆಸರಾಗಿದೆ. ಶಿವನು ಇದನ್ನು ಬಳಸುವಾಗ ಕಾಲದ ನಿಯಮವೇ ಬದಲಾಗುತ್ತದೆ. ಅದೃಶ್ಯ ಶಕ್ತಿ ಕೆಲಸಕ್ಕೆ ಇಳಿಯುತ್ತದೆ. ಅಧರ್ಮದ ಶಕ್ತಿಗಳು ಮೂಕವಾಗುತ್ತವೆ, ಆದರೆ ಪುನಃ ಶುದ್ಧತೆಗೆ ಬಲವಾಗುತ್ತವೆ. ಈ ಕಣ್ಣು ಎಂದರೆ ದೇವರ ಪ್ರಪಂಚದ ಭವಿಷ್ಯ ನಿರ್ಧರಿಸುವ ದಂಡನಾಯಕ ಶಕ್ತಿ. ಬಹುಶಃ ಜನರು ತಪ್ಪಾಗಿ ಈ ಕಣ್ಣನ್ನು ಕೋಪದ ಸಂಕೇತ ಅಂತ ಭಾವಿಸ್ತಾರೆ. ಆದರೆ ಇದು ಕುಜತೆಯ ಸತ್ಯದ ಕಣ್ಣು, ಶಿವನ ಮೂರನೇ ಕಣ್ಣು. ನಿಮ್ಮೊಳಗಿನ ಮೂರನೇ ಕಣ್ಣು ಎಂದರೆ ನಿಮ್ಮ ಆತ್ಮದ ಮೇಲಿನ ದೃಷ್ಟಿ. ನಾನು ಏನು ಮಾಡುತ್ತಿದ್ದೀನಿ, ನನ್ನ ಕ್ರಿಯೆಗಳ ಫಲವೇನು, ಈ ಪ್ರಶ್ನೆಗಳಿಗೆ ಉತ್ತರ ತರುವ ದೃಷ್ಟಿಯೇ ಈ ಮೂರನೇ ಕಣ್ಣು. ದೇವತೆಗಳಿಗೂ ಗೊತ್ತಾಗದ ಅತಿ ರಹಸ್ಯಮಯ ಶಕ್ತಿ ಈ ಕಣ್ಣಿನೊಳಗಿದೆ. ಕೆಲವು ತಂತ್ರಶಾಸ್ತ್ರಗಳಲ್ಲಿ ಹೇಳಿರುವಂತೆ ಶಿವನ ತೃತೀಯ ಕಾಲದ ನೇತ್ರದಲ್ಲಿ ಮಹಾಕಾಲ ಶಕ್ತಿ, ಅನುಗ್ರಹ ಶಕ್ತಿ ಮತ್ತು ಸ್ಪಷ್ಟ ವಿನಾಶ ನಿಯಂತ್ರಣ ಶಕ್ತಿ ಏಕಕಾಲದಲ್ಲಿ ಅಡಗಿವೆ. ಈ ಕಣ್ಣು ನೋಡಿಬಿಟ್ಟರೆ ನಿಮ್ಮ ಬಾಳಿನ ಎಲ್ಲ ಮಾಯೆಗಳನ್ನು ಸುಡುತ್ತದೆ, ನಿಮಗೆ ನಿಜವಾದ ದಾರಿ ತೋರಿಸುತ್ತದೆ ಮತ್ತು ನೀವು ಆತ್ಮವನ್ನು ಕಾಣುವಂತೆ ಮಾಡುತ್ತದೆ. ಇದು ಕೋಪದ ಕಣ್ಣು ಅಲ್ಲ, ಇದು ಮಾನವನ ಶುದ್ಧತೆಯ ದೇವಶಕ್ತಿಯ ಕಣ್ಣು. ಇವತ್ತಿನ ವಿಡಿಯೋ ಇದಾಗಿತ್ತು. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಈ ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಯಾವ ವಿಡಿಯೋ ಬೇಕು ಅಂತ ಕಾಮೆಂಟ್ ಮಾಡಿ.
Yeah.